ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಪಾದರೇಣು ಮಹಿಮ ವರ್ಣನೆ ಎಂಬ ಎರಡನೆಯ ಶ್ಲೋಕದ ವಿಸ್ತಾರವಾದ ನಿರೂಪಣೆಯನ್ನು ಕೇಳೋಣ. ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತನೀಯಾಂಸಂ ಪಾಂಸುಂ ತವ ಚರಣಪಂಕೇರುಹಭವಂ ವಿರಿಂಚಿಃ ಸಂಚಿನ್ವನ್ ವಿರಚಯತಿ ಲೋಕಾನವಿಕಲಂ ವಹತ್ಯೇನಂ ಶೌರಿಃ ಕಥಮಪಿ ಸಹಸ್ರೇಣ ಶಿರಸಾ ಹರಃ ಸಂಕ್ಷುಬ್ಧೈನಂ ಭಜತಿ ಭಸಿತೋಧೂಲನವಿಧಿಂ.
ಈ ಶ್ಲೋಕದ ಸಂಸ್ಕೃತ ಪದಚ್ಛೇದವು ಹೀಗಿರುವುದು: ಹೇ ಭಗವತಿ, ವಿರಿಂಚಿಹಿ ತವ ಚರಣ ಪಂಕೆ ರುಹಭವಂ ತನೀಯಾಂಸಂ ಪಾಂಸುಂ ಸಂಚಿನ್ವನ್ ಲೋಕಾನ ವಿಕಲಂ ವಿರಚಯತಿ ಶೌರೀರೇನಂ ಶಿರಸಾಂ ಸಹಸ್ರೇಣ ಕಥಮಪಿ ವಹತಿ ಹರಹ ಏನಂ ಸಂಕ್ಷುಭ್ಯ ಭಸಿತೋದ್ಧೂಲನ ವಿಧಿಂ ಭಜತಿ. ಈ ಶ್ಲೋಕದಲ್ಲಿ ಸೃಷ್ಟಿ ಸ್ಥಿತಿ ಪ್ರಳಯಕ್ಕೆ ಆಸ್ಪದವಾದ ಬ್ರಹ್ಮಾಂಡವನ್ನು ಸರ್ವೇಶ್ವರಿಯ ಪಾದರೇಣು ಮಾತ್ರವೆಂದು ಹೇಳಲ್ಪಟ್ಟಿತ್ತು. ಹೇ ಭಗವತಿ, ವಿರಿಂಚಿಹಿ ತವ ಚರಣ ಪಂಕೆ ರುಹಭವಂ ತನೀಯಾಂಸಂ ಪಾಂಸುಂ ಸಂಚಿನ್ವನ್ ಲೋಕಾನ ವಿಕಲಂ ವಿರಚಯತಿ. ಅಂದರೆ ಹೇ ಭಗವತಿಯೇ, ಸೃಷ್ಟಿಗೆ ಕರ್ತನಾದ ಬ್ರಹ್ಮನು ನಿನ್ನ ಪಾದ ಪದ್ಮದಲ್ಲಿ ಹುಟ್ಟಿದಂಥ ಸೂಕ್ಷ್ಮವಾದ ರೇಣುವನ್ನು, ಪಾದ ರೇಣುವನ್ನು ಸಂಗ್ರಹಿಸಿ ಭೂಮಿಯ ಆದಿಯಾದ ಮೇಲಣ ಏಳು ಲೋಕಗಳು, ಅತಳ ವಿತಳಾದಿಯಾದ ಕೆಳಗಣ ಏಳು ಲೋಕಗಳು, ಇವುಗಳನ್ನು ಒಟ್ಟು ಸೇರಿಸಿ ಹದಿನಾಲ್ಕು ಲೋಕವನ್ನು ಒಂದರಲ್ಲಿ ಒಂದು ಕೂಡದ ಹಾಗೆ ಸ್ಥಾವರ ಜಂಗಮಾತ್ಮಕವಾಗಿದ್ದಂಥ ಪ್ರಪಂಚವನ್ನು ಮಾಡುತ್ತಾ ಇದ್ದಾನೆ. ಶೌರಿರೇನಂ ಶಿರಸಾಂ ಸಹಸ್ರೇಣ ಕಥಮಪಿ ವಹತಿ. ಸ್ಥಿತಿಗೆ ಕರ್ತನಾದ ವಿಷ್ಣುವು ಚತುರ್ದಶ ಭುವನವನ್ನು ಸಾವಿರ ತಲೆಗಳಲ್ಲಿ ಶೇಷರೂಪನಾಗಿ ಅತಿ ಪ್ರಯತ್ನದಿಂದ ಧರಿಸಿದ್ದಾನೆ. ಈ ಅರ್ಥಕ್ಕೆ ಸಮ್ಮತಿ ವಚನ ಚತುಶ್ಶತಿಯಲ್ಲಿ ಶಿಂಶುಮಾರಾತ್ಮಕೋ ವಿಷ್ಣು ಸಪ್ತಲೋಕಾನಧಸ್ಥಿತಾನ್ ದಧ್ರೇ ಶೇಷತಯಾ ಲೋಕಾನ್ ಭೂರಾಧೀನುರ್ಧ್ವತಸ್ಥಿತ ಸ್ಥಿತಾನ್.
ಮುಂದೆ ಹರಹ ಏನಂ ಸಂಕ್ಷೋಭ್ಯ ಭಸಿತೋ ಧೂಲನ ವಿಧಿಂ ಭಜತಿ ಅಂದರೆ ಲಯಕ್ಕೆ ಕರ್ತನಾದ ರುದ್ರನು ಈ ಚತುರ್ದಶ ಲೋಕಾತ್ಮಕವಾದ ತಾಯಿಯ ಪಾದರೇಣುವನ್ನು ಚೂರ್ಣವನ್ನಾಗಿ ಮಾಡಿ ವಿಭೂತಿಯ ಉದ್ಧೂಲನ ವಿಧಿಯನ್ನು ಮಾಡಿಕೊಳ್ಳುತ್ತಾನೆ. ಒಟ್ಟಿನಲ್ಲಿ ಈ ಶ್ಲೋಕದ ಅಭಿಪ್ರಾಯ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಸೃಷ್ಟಿ ಸ್ಥಿತಿ ಲಯಗಳು ಸರ್ವೇಶ್ವರಿಯ ಪಾದರೇಣುವಿನ ಅಧೀನವಾಗಿರುತ್ತದೆ. ಈ ಹಿಂದಿನ ಶ್ಲೋಕದಲ್ಲಿಯೇ ಹೇಳಿದಂತೆ ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡುವ ಶಕ್ತಿ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ತಾಯಿ ಶಕ್ತಿ ಸ್ವರೂಪಿಣಿಯಾದ ತಾಯಿಯ ಮೂಲಕವೇ ಅವೆಲ್ಲವೂ ದೊರೆಯುತ್ತದೆ. ಆ ಕಾರಣದಿಂದಾಗಿಯೇ ಅವರು ಸೃಷ್ಟಿ ಸ್ಥಿತಿ ಲಯಗಳನ್ನು ಮಾಡಲು ಸಾಧ್ಯ. ಬ್ರಹ್ಮನು ಚತುರ್ದಶ ಭುವನಗಳನ್ನು ಅಂದರೆ ಹದಿನಾಲ್ಕು ಲೋಕಗಳನ್ನು ಸೃಷ್ಟಿಸುವುದು, ಅಲ್ಲಿನ ಎಲ್ಲ ಚರಾಚರ ವಸ್ತುಗಳನ್ನು ಸೃಷ್ಟಿಸುವುದು ಸಾಧ್ಯವಾದರೆ ವಿಷ್ಣುವಿಗೆ ಅದೆಲ್ಲವನ್ನು ಪಾಲನೆ ಮಾಡುವ ಶಕ್ತಿ, ಮುಂದೆ ಒಂದು ದಿನ ಅವೆಲ್ಲವನ್ನು ಸಂಹರಿಸುವ ಸಲುವಾಗಿ ತಾಯಿಯ ಪಾದರೇಣುವನ್ನೇ ವಿಭೂತಿಯನ್ನಾಗಿ ಮಾಡಿಕೊಂಡು ಶಿವನು ತನ್ನ ದೇಹಕ್ಕೆ ಲೇಪಿಸಿಕೊಳ್ಳುತ್ತಾನೆ ಎಂದು ಇಲ್ಲಿ ಹೇಳಿದ್ದಾರೆ. ಈ ಕಾರಣದಿಂದಾಗಿಯೇ ಈ ಶ್ಲೋಕವನ್ನು ಪದೇ ಪದೇ ನಿರಂತರವಾಗಿ ಮನ್ ಸ್ಮರಣ ಮನನ ಮಾಡುವುದರಿಂದಲೋ ಅಥವಾ ಜಪಿಸುವುದರಿಂದಲೋ ಪ್ರತಿದಿನವೂ ನಿಷ್ಠೆ ಸಹನೆಗಳಿಂದ ಮನನ ಮಾಡುತ್ತಿದ್ದರೆ ಸರ್ವ ಲೋಕ ವಶ್ಯವಾಗುತ್ತದೆ ಎಂದು ಮಂತ್ರಶಾಸ್ತ್ರವೇತ್ತರು ಹೇಳುತ್ತಾರೆ. ಅನುಭವಜ್ಞರಾದ ದೇವಿ ಉಪಾಸಕರು ಕೂಡ ಭರವಸೆ ನೀಡಿದ್ದಾರೆ. ಆದರೆ ಇಲ್ಲಿ ಸರ್ವಲೋಕ ವಶ್ಯವೆಂದರೆ ಅದೇನು ಹದಿನಾಲ್ಕು ಲೋಕಗಳು ನಮ್ಮ ವಶಕ್ಕೆ ಬರಬೇಕೆಂದೇ? ಅದರ ಅವಶ್ಯಕತೆಯಾದರೂ ಏನಿರುತ್ತದೆ? ಆ ಮೂಲಕ ನಾವು ದೇವತೆಗಳಿಗಿಂತಲೂ ಮಿಕ್ಕಿದ ಸ್ಥಾಯಿಗೆ ಏರುತ್ತೇವೆಂದು ಖಂಡಿತವಾಗಿ ಭ್ರಮಿಸಬೇಡಿ. ವಾಸ್ತವದಲ್ಲಿ ಈ ಜಗತ್ತು ಎನ್ನುವುದೇನಿದೆ, ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಶಂಕರಾಚಾರ್ಯರೇ ಹೇಳುವಂತೆ, ಯಾವುದನ್ನು ನೀನು ಜಗತ್ತು ಎಂದು ನೋಡುತ್ತಿದ್ದೀಯಾ ಅದು ನಿನ್ನ ಮನಸ್ಸಿನ ಕನ್ನಡಿಯ ಮೂಲಕ. ಆ ಮನಸ್ಸಿನಲ್ಲಿ ಒಂದು ಕನ್ನಡಿ ಇದೆ, ಆ ಕನ್ನಡಿಯಲ್ಲಿ ನಿನಗೆ ಕಾಣುವ ಪ್ರತಿಫಲನವನ್ನೇ ನೀನು ಜಗತ್ತು ಎಂದು ಹೇಳುತ್ತಿದ್ದೀಯಾ. ಈ ಮನಸ್ಸಿನ ಕನ್ನಡಿ ಎಂದರೇನು? ವಾಸ್ತವದಲ್ಲಿ ಹೊರಗಿನ ಜಗತ್ತಿನಲ್ಲಿ ನೀವು ಏನನ್ನೆಲ್ಲ ನೋಡುತ್ತೀರೋ, ಏನನ್ನೆಲ್ಲ ಕೇಳುತ್ತೀರೋ, ಯಾವುದನ್ನೆಲ್ಲ ಆಘ್ರಾಣಿಸುತ್ತೀರೋ, ಮೂಗಿನ ಮೂಲಕ ಅದರ ವಾಸನೆಯನ್ನು ತೆಗೆದುಕೊಳ್ಳುತ್ತೀರೋ, ಅದೇ ರೀತಿಯಾಗಿ ಯಾವುದನ್ನೆಲ್ಲ ರುಚಿ ನೋಡುತ್ತೀರೋ ಅಥವಾ ಸ್ಪರ್ಶಿಸುತ್ತೀರೋ, ಈ ಪಂಚ ಜ್ಞಾನೇಂದ್ರಿಯಗಳ ಮೂಲಕವೇ ಜಗತ್ತನ್ನು ಅರಿಯುವುದು ಸಾಧ್ಯ. ವಾಸ್ತವವಾಗಿ ಈ ಪಂಚ ಜ್ಞಾನೇಂದ್ರಿಯಗಳು ಸ್ಥಾವರಗಳಂತೆ.
ಅವು ಕೇವಲ ವಿಷಯವನ್ನು ತೆಗೆದುಕೊಳ್ಳುತ್ತವೆ. ವಿಷಯವು ವಾಸ್ತವದಲ್ಲಿ ಅರಿವಾಗುವುದು ನಮ್ಮ ಮೆದುಳಿನಲ್ಲಿ, ವೈಜ್ಞಾನಿಕವಾಗಿ ಹೋದರೂ ನಮ್ಮ ಮೆದುಳಿನಲ್ಲಿ. ಆದ್ದರಿಂದ ಪ್ರಪಂಚವನ್ನು, ಹೊರಗಿನ ಪ್ರಪಂಚವನ್ನು ಅರಿಯುವುದು ಮನಸ್ಸು. ಆ ಮನಸ್ಸೇ ಒಂದು ಮಹಾಲೋಕ. ಅದರಲ್ಲಿ ವಿಜೃಂಭಿಸುವ ಒಳ್ಳೆಯ ಕೆಟ್ಟ ಭಾವನಾ ಪರಂಪರೆಗಳು ಕಾಂತಿ ವೇಗಕ್ಕಿಂತ, ವಾಯು ವೇಗಕ್ಕಿಂತ, ಮನೋವೇಗಕ್ಕಿಂತ ತ್ವರಿತವಾಗಿ ಸರ್ವ ಲೋಕಗಳನ್ನು, ಹದಿನಾಲ್ಕು ಲೋಕಗಳೇ ಏಕೆ, ಕೋಟಿ ಲೋಕಗಳಿದ್ದರೂ ಆ ಎಲ್ಲ ಲೋಕಗಳನ್ನು ಮನಸ್ಸು ಸುತ್ತಿ ಬರಬಲ್ಲವು. ಆ ಮನಸ್ಸನ್ನು, ನಮ್ಮ ಆಲೋಚನೆಗಳನ್ನು ಸನ್ಮಾರ್ಗದಲ್ಲಿ ಜಗನ್ಮಾತೆಯ ಪಾದ ರಜದ ಕಡೆಗೆ ತಿರುಗಿಸಬಲ್ಲೆವಾದರೆ ಅದಕ್ಕೋಸ್ಕರ ನಾವು ಮಾಡುವ ಸಾಧನೆಗಳು, ಅಂತಹ ಸಾಧನೆಗಳು ಸಫಲೀಕೃತವಾಗುವುದು. ಅಂದರೆ ಮನಸ್ಸು ತಾಯಿಯ ಪಾದರಜವನ್ನು ಧರಿಸಿದರೆ, ಆಕೆಯ ಪಾದದ ಕಡೆಗೆ ತಿರುಗಿದರೆ, ಆಗ ಮನಸ್ಸು ತಾಯಿಯ ನಿಯಂತ್ರಣದಲ್ಲಿರುತ್ತದೆ. ಆಗ ನಮ್ಮ ಎಲ್ಲ ಸಾಧನೆಗಳು ಸಾಧ್ಯವಾಗುವುದೇ. ಸರ್ವಲೋಕ ವಶ್ಯ ಮತ್ತು ಪ್ರಕೃತಿ ಜಯ ಎಂದು ಕರೆಯುತ್ತಾರೆ. ನೆನಪಿರಲಿ, ಪ್ರಕೃತಿ ಎಂದ ಮಾತ್ರಕ್ಕೆ ಕೇವಲ ಹೊರಗಿನ ಭೂಮಿಯೋ ಅಥವಾ ಹೊರಗಿನ ಗಾಳಿ ಇಂಥಷ್ಟೇ ಪ್ರಕೃ ಪ್ರಕೃತಿಯಲ್ಲ. ವಾಸ್ತವದಲ್ಲಿ ಪ್ರಕೃತಿ ಜಯ ಎಂದರೆ ನಮ್ಮ ಇಂದ್ರಿಯಗಳು ಸುಮ್ಮನೆ ಕೂರುವುದಿಲ್ಲ. ಭೋಗಗಳಿಗಾಗಿ ಅದು ನೋಡುವ ಕಣ್ಣೇ ಇರಬಹುದು, ಕೇಳುವ ಕಿವಿಯೇ ಇರಬಹುದು, ಇಂತಹದ್ದೇ ಬೇಕು ಎಂದು ಬಯಸುತ್ತಿರುತ್ತವೆ. ಆ ಬಯಕೆಯೇ ನಮ್ಮನ್ನು ಈ ಇಂದ್ರಿಯಗಳೆಂಬ ಕುದುರೆಗೆ ಕಟ್ಟಿಹಾಕಿ ನಾಗಾಲೋಟದಿಂದ ಮನಸ್ಸು ಲಗಾಮಿಲ್ಲದೆ ಓಡುತ್ತಿರುತ್ತದೆ. ಭೋಗಗಳಿಗಾಗಿ, ಸುಖಗಳಿಗಾಗಿ ಇಂದ್ರಿಯಗಳು ನಿರಂತರವಾಗಿ ಸೆಳೆಯುತ್ತಿರುತ್ತವೆ. ಅದಕ್ಕಾಗಿ ಎಂತಹ ಕೃತ್ಯಗಳನ್ನಾದರೂ, ಮಾಡಬಾರದ ಕೆಲಸಗಳನ್ನು ಕೂಡ ಮಾಡಲು ಪ್ರೇರೇಪಿಸುತ್ತಿರುತ್ತವೆ. ಈ ಎರಡನೆಯ ಶ್ಲೋಕದ ಪುನಶ್ಚರಣದಿಂದ, ಅಂದರೆ ಅದನ್ನು ನಿರಂತರವಾಗಿ ಜಪ ಮಾಡುವುದು, ಅಷ್ಟಾಗದಿದ್ದರೆ ಸ್ಮರಣ ಮನನವನ್ನು ಮಾಡುವುದರ ಮೂಲಕವಾದರೂ ಈ ಇಂದ್ರಿಯಗಳ ದೌರ್ಜನ್ಯ ಕಡಿಮೆಯಾಗಿ ಪ್ರಕೃತಿ ಸಹಜವಾಗಿ ಯಾವ ದಿವ್ಯ ಶಕ್ತಿಯಿಂದ ಬಿಡುಗಡೆ ಹೊಂದಿದರೆ ಮಾನವ ಜನ್ಮ ಇನ್ನಿಲ್ಲವೋ ಎಂಬುದನ್ನು ತಿಳಿದುಕೊಂಡು ನಾವು ಆ ದಿವ್ಯ ಶಕ್ತಿಯ ಪಾದಾರವಿಂದಗಳಲ್ಲಿ ಶರಣು ಹೋಗುವುದೇ ಇದೇ ಪ್ರಕೃತಿಯನ್ನು ಜಯಿಸುವುದು ಎಂದರೆ ಅಲ್ಲವೇ? ಅಂದರೆ ನಮ್ಮ ಕಣ್ಣಿಗೆ ಯಾವುದು ಕಾಣುತ್ತಿದೆಯೋ, ಕಿವಿಗೆ ಏನು ಕೇಳುತ್ತಿದೆಯೋ, ಹೊರಗಡೆ ಯಾವ ಯಾವ ಘಟನೆಗಳು ನಡೆಯುತ್ತಿದೆಯೋ ಆ ಘಟನೆಗಳು ಇದ್ದದ್ದನ್ನು ಇದ್ದಂತೆ ಸ್ವೀಕರಿಸುವುದು ಸಾಧ್ಯವಾದರೆ, ಇದು ಮಾತ್ರವೇ ನನಗೆ ಇಷ್ಟವಾಗುತ್ತದೆ, ಇದು ಇಷ್ಟವಾಗುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಸಂಸಾರ ಬಂಧನಕ್ಕೆ ಒಳಗಾಗುವುದು ತಪ್ಪಿದರೆ ಸಾಕಲ್ಲವೇ?
ಇದನ್ನೇ ಸರ್ವಲೋಕವಶ್ಯ ಎಂದರೆ ಸರ್ವಲೋಕಗಳೂ ಇರುವ ಮನಸ್ಸು ಹಾಗೂ ಪ್ರಕೃತಿ ಜಯ ಎಂದರೆ ಸಕಲ ಇಂದ್ರಿಯಗಳು ನಿಯಂತ್ರಣದಲ್ಲಿ ಬರಲು ಈ ಶ್ಲೋಕವನ್ನು ಪುನಶ್ಚರಣ ಮಾಡಿದರೆ ನಮ್ಮ ಸಾಧನೆ ಸುಲಭವಾಗುತ್ತದೆಂದು ದೇವಿ ಉಪಾಸಕರು ಹೇಳುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.